Hi friends, welcome to Needle Tassel. ಇವತ್ತು ನಾನು ನಿಮಗೆ ಯೂಟ್ಯೂಬು ಮತ್ತು ಇನ್ಸ್ಟಾಗ್ರಾಮಲ್ಲಿ ವೈರಲ್ ಆಗಿರುವಂಥ ಮೈಸೂರು ಸಿಲ್ಕ್ ಸ್ಯಾರಿ ಜಡೆ ಡಿಸೈನ್ನ ತೋರಿಸೋಣ ಅಂತ ಹೇಳ್ಬಿಟ್ಟು. ನನಗಂತೂ ಇನ್ನೂ ಆರ್ಡ್ರ್ ಬಂದಿಲ್ಲ, ಬಟ್ ಇದು ಹಳೆ ಸೀರೆ, ಪಲ್ಲು ಕಡೆ ಅಂತೂ ಕಟ್ ಮಾಡಿಬಿಟ್ಟಿದ್ರು, ಇನ್ನೊಂದು ಸೈಡ್ ಇದೆ, ಅದರಲ್ಲಿ ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಹೇಗೆ ಹಾಕೋದು ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಇದು ಹಳೆ ಸೀರೆ ಆಗಿರೋದ್ರಿಂದ ಸ್ವಲ್ಪ ಥ್ರೆಡ್ಡೆಲ್ಲ ಹೀಗೆ ಎದ್ದು ಬಂದಿದೆ, ಬಟ್ ಇದರಲ್ಲೂ ಪರವಾಗಿಲ್ಲ, ತೋರಿಸ್ತೀನಿ ನಾನು ನಿಮಗೆ, ಓಕೆನಾ? ನೋಡ್ಕೊಳ್ಳಿ ಫ್ರೆಂಡ್ಸ್, ಏನೂ ಇಲ್ಲ, ಈಸಿ ಇದೆ, ಆರಾಮಾಗಿ ಹಾಕೋಬೋದು. ಬಟ್ ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ಟ್ರಿಕ್ಕಿಯಾಗಂತೂ ಇದೆ ಡಿಸೈನು. ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹಾಕೋಕ್ಕೆ ಸ್ವಲ್ಪ ಕಷ್ಟನೇ ಆಗುತ್ತೆ ಸ್ಟಾರ್ಟಿಂಗು. ನೋಡ್ಕೊಳ್ಳಿ ಹೇಗೆ ಅಂತ ನೋಡಿ. ಹೀಗೆ ಕೆಳಗಿಂದ ನಾನು ನೀಡಲ್ ನಂಬರ್ ಬಂದು ನೋಡಿ 4.5 mm ತೊಗೊಂಡಿದ್ದೀನಿ. ನಾರ್ಮಲ್ ನೀಡಲ್ ಬಂದು ನಾನು ಬೀಡ್ ಯೂಸ್ ಮಾಡೋದಕ್ಕೋಸ್ಕರ ತೊಗೊಳ್ತೀನಿ, ನಾರ್ಮಲ್ ನೀಡಲ್ ಇದು. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನೋಡಿ, ಫಸ್ಟು ಈ ಕೆಳಗಿಂದ ನೀಡಲ್ನ ತೊಗೊಳ್ತೀವಿ. ಕೆಳಗಿಂದ ನೀಡಲ್ನ ತಗೊಂಡು ಹೀಗೆ ತೊಗೊಳ್ತೀವಿ. ಒಂದು ಹೀಗೆ ತಗೊಂಡು ಸ್ವಲ್ಪ ಇದನ್ನೆಲ್ಲ ಸರಿ ಮಾಡಿ ನೋಡಿ, ನೋಡ್ಕೊಳ್ಳಿ, ಕನ್ಫ್ಯೂಸ್ ಮಾಡ್ಕೋಬೇಡಿ, ಮತ್ತೆ ಇನ್ನೊಂದು ಸಲ ತೋರಿಸ್ತೀನಿ. ಹೀಗೆ ಕೆಳಗಿಂದ ನೀಡಲ್ ತೊಗೊಳ್ತೀವಿ, ತಗೊಂಡು ಹೀಗೆ ತಗೊಂಡು ಅದರಿಂದ ಕೆಳಗೆ ಮತ್ತು ಇದನ್ನೆಲ್ಲ ಹಿಂಗೆ ಸರಿ ಮಾಡಿಕೊಂಡು ಹೀಗೆ ಹೀಗೇನಿದೆ ನೋಡಿ, ಇದನ್ನು ಹೀಗೆ ತೊಗೊಳ್ಳೋದು. ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಗುತ್ತೆ. ಇದು ಸ್ವಲ್ಪ ಹಳೆ ಸೀರೆ ಆಗಿರೋದ್ರಿಂದ ತುಂಬ ದಾರಗಳು ಬಿಟ್ಕೊಂಡಿದೆ ಸ್ಟಾರ್ಟಿಂಗು. ಬಟ್ ಸ್ಟಾರ್ಟಿಂಗ್ ನಿಮ್ಗೆ ತೋರಿಸ್ಲೇಬೇಕು ಅಂತ ಹೇಳ್ಬಿಟ್ಟು ನಾನು ಸ್ಟಾರ್ಟಿಂಗ್ ತೋರಿಸ್ಲೇಬೇಕಲ್ವ, ಅದಕ್ಕೋಸ್ಕರ ಸ್ಟಾರ್ಟಿಂಗ್ ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ಹೀಗೆ ದಾರ ಹಿಡಿದ್ರೆ ಮೇಲೆ ಬರುತ್ತೆ ನೋಡಿ. ಅಷ್ಟೆ.
ನೆಕ್ಸ್ಟ್ ಈ ಥರ ಸ್ವಲ್ಪ ದಾರನೆಲ್ಲ ಸರಿ ಮಾಡ್ಕೋಬೇಕು. ನೋಡಿ, ಬ್ಯಾಕಿಂದಾನೆ ಹೀಗೆ ತೊಗೋಬೇಡಿ. ನೀಡಲ್ ಬಂದು ಕ್ರೋಶ ನೀಡಲ್ ಹೀಗಿರಲಿ ಬ್ಯಾಕ್, ಅಂದರೆ ಈ ಪೋರ್ಷನ್ ಏನಿದೆ ಇದು ಕೆಳಗೆ ಮಾಡಿ, ಹೀಗೆ ಕೆಳಗೆ ಮಾಡಿ ನಮ್ಗೆ ಎಷ್ಟು ಬೇಕೋ ಹೀಗೆ ತೊಗೊಂಡು ಈಸಿಗೆ ತೊಗೋಬೋದು. ಓಕೆ, ಮತ್ತು ನೆಕ್ಸ್ಟು ನೋಡಿ, ನಿಮ್ಗೆ ಗೊತ್ತಾಗ್ತಿದೆ ಅನಿಸುತ್ತೆ. ಅದು ಸ್ವಲ್ಪ ಪುಚಿ ಪುಚಿ ಆಗಿರೋದ್ರಿಂದ ನಿಮಗೆ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ನಾನು ಇನ್ನೊಂದು ಚೂರು ಹತ್ತಿರ ಹಾಕಿ ನೋಡಿ, ಅಷ್ಟೆ. ಈಗ ಏನು ಇವಾಗ ನೋಡಿ, ನೋಡಿ ಈ ಜಡೆ ಏನು ಫಾರ್ಮ್ ಆಗಿದೆಯೋ ನಿಮಗೆ ಗೊತ್ತಾಗ್ತಿದೆ ಅನಿಸುತ್ತೆ. ನೆಕ್ಸ್ಟು ಮತ್ತೆ ಅಷ್ಟೆ. ಸ್ವಲ್ಪ ಇದು ಹಳೆ ಸೀರೆ ಆಗಿರೋದ್ರಿಂದ ದಾರಗಳು ಬಿಟ್ಕೊಳ್ತಿದೆ. ಹೊಸ ಸೀರೆ ಆದರೆ ನೀಟಾಗಿ ಬರುತ್ತೆ, ಇನ್ನೂ ನೀಟ್ ಫಿನಿಶಿಂಗ್ ಬರುತ್ತೆ ಫ್ರೆಂಡ್. ನೋಡಿ, ಈಸಿಯಾಗಿ ತೊಗೊಳ್ತಾ ಹೋಗ್ಬೋದು. ನೋಡಿ, ನಾನು ನಿಮಗೆ ತೋರಿಸ್ತೀನಿ ನಾನು ಹಾಕಿರೋದನ್ನು. ಸ್ವಲ್ಪ ದೂರ ಹಾಕಿಟ್ಟಿದ್ದೀನಿ. ನಿಮಗೆ ಸ್ಟಾರ್ಟಿಂಗಿಂದ ಬೇಕು ಅನ್ನೋದಕ್ಕೆ ನಾನು ಈ ಸೈಡಿಂದ ಮತ್ತೆ ನಿಮ್ಗೆ ತೋರಿಸಿದ್ದು. ನಾನು ಹೇಗೆ ಹಾಕಿದ್ದೀನಿ ಅನ್ನೋದು ತೋರಿಸ್ತೀನಿ ನೋಡಿ. ಹೇಗೆ ಬರುತ್ತೆ, ಚೆನ್ನಾಗಿರುತ್ತೆ ಫ್ರೆಂಡ್, ತುಂಬ ಚೆನ್ನಾಗಿರುತ್ತೆ. ಹಾಕಿದ್ಮೇಲೆ ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಸ್ವಲ್ಪ ಟೈಮ್ ತಗೊಳುತ್ತೆ. ಹಳೆ ಸೀರೆ ಆಗಿರೋದ್ರಿಂದ ನನಗೆ ಇನ್ನೂ ಕಷ್ಟ ಆಗ್ತಿದೆ ಹಾಕೋದಕ್ಕೆ. ಇಲ್ಲಾಂದರೆ ಇನ್ನೂ ಸ್ವಲ್ಪ ದೂರ ತೋರಿಸ್ತಿದೆ. ಬಟ್ ಇದು ತುಂಬ ಹಳೆ ಸೀರೆ, ತುಂಬ ಟೈಮ್ ತಗೊಳುತ್ತೆ ಇದಕ್ಕೆ. ಆ ದಾರ ಬಿಡಿಸ್ಕೊಂಡು ಬಿಡಿಸ್ಕೊಂಡು ಹಾಕಬೇಕು. ಹೊಸ ಸೀರೆ ಆದರೆ ಬೇಗ ಬೇಗ ಹಾಕ್ಬೋದು ಅಂತ ಅಂದ್ಕೊಳ್ತೀನಿ ನಾನು, ಫಾಸ್ಟ್ ಇರುತ್ತೆ. ನೋಡಿ, ನಾನು ಇದು ಬೀಡನ್ನು ಯೂಸ್ ಮಾಡಿದ್ದೀನಿ, ಬಟ್ ಚೆನ್ನಾಗಿ ಬಂದಿದೆ. ನಾನು ಫಸ್ಟ್ ಟೈಮೇ ನಿಮಗೋಸ್ಕರನೇ ಫಸ್ಟ್ ಹಾಕಿಬಿಟ್ಟು ಆಮೇಲೆ ನಾನು ವೀಡಿಯೋ ಮಾಡೋಣ ಅಂತೇಳಿ ಹಾಕಿದ್ದು. ನಾನು ಫಸ್ಟ್ ಟೈಮೇ ಟ್ರೈ ಮಾಡಿದ್ದು, ಬಟ್ ಚೆನ್ನಾಗಿ ಬಂದಿದೆ. Thank you for watching friend, thank you. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇದು ನಿಮಗೋಸ್ಕರ. Thank you.